ಮಂಗಳೂರಿನಲ್ಲಿ ಸಿಟಿಯ ಮಧ್ಯದಲ್ಲಿ ಭಾಳ ತೊಂದರೆ ಏನಾಗ್ತಾ ಇದೆ ಅಂತ ಹೇಳಿದರೆ, ಅಲ್ಲಿ ಆ ಕಾಂಪೌಂಡ್ ಕೂಡ ತುಂಬ ಎತ್ತರ ಏನಿಲ್ಲ. ಭಾಳಷ್ಟು ಸಂದರ್ಭದಲ್ಲಿ ನಮಗೆ ವೆಪನ್ಸ್ಗಳನ್ನು ಹಾಕ್ತಾರೆ, ಡ್ರಗ್ಸ್ಗಳನ್ನು ಹಾಕ್ತಾರೆ. ಇದೆಲ್ಲವೂ ಕೂಡ ನಮಗೆ ಗಮನಕ್ಕೆ ಬಂದಿರತಕ್ಕಂಥದ್ದು. ಆ ಉದ್ದೇಶಕ್ಕಾಗಿಯೇ ಬಂಟ್ವಾಳದ ಹತ್ರ ನಾವು ಸುಮಾರು 63 ಎಕರೆ ಭೂಮಿಯಲ್ಲಿ ಹೊಸ ಕಾರಾಗೃಹವನ್ನು ಕಟ್ಟಬೇಕು ಅಂತ ಹೇಳಿ ಕ್ರಮ ತಗೊಂಡು ಈಗಾಗಲೇ ಸುಮಾರು 120 ಕೋಟಿ ಖರ್ಚು ಮಾಡಿ ಅಲ್ಲಿ ಕಟ್ಟಡಗಳೆಲ್ಲ ಬಂದಿದೆ. ಇನ್ನೊಂದು 70-80 ಕೋಟಿ ಖರ್ಚು ಮಾಡಿದರೆ ಆ ಕಾಂಪೌಂಡು ಮತ್ತು ಅದಕ್ಕೆ ಬೇಕಾದಂಥ ಟವರ್ಸು ಇದೆಲ್ಲವನ್ನು ಹಾಕಿದ ಮೇಲೆ ಅದು ಅಲ್ಲಿಗೆ ಶಿಫ್ಟ್ ಮಾಡ್ತೇವೆ. ನಾನೀಗಾಗಲೇ ಲೋಕೋಪಯೋಗಿ ಸಚಿವರ ಜೊತೆ ಮಾತನಾಡಿದ್ದೇನೆ, ಯಾಕೆಂದರೆ ಅವರು ಕಟ್ತಾ ಇದ್ದಾರೆ ಅವರ ಇಲಾಖೆ ವತಿಯಿಂದ. ಅಲ್ಲಿ ಹಣ ಒದಗಿಸ್ಕೊಟ್ರೆ ಅದನ್ನು ಸಂಪೂರ್ಣ ಮಾಡ್ತೀವಿ ಅಂತೇಳಿ ಅವರು ಕೂಡ ಹೇಳಿದ್ದಾರೆ. ಮುಖ್ಯಮಂತ್ರಿಗಳಿಗೆ ನಾನು ಈ ಬಾರಿ ನಮ್ಮ ಬಡ್ಜೆಟ್ನಲ್ಲಿ ಪ್ರೊವಿಷನ್ ಮಾಡಿಕೊಡಿ ಅದಕ್ಕೆ ಅಂತ ಹೇಳಿ ನಾನು ವಿನಂತಿ ಮಾಡಿಕೊಂಡಿದ್ದೇನೆ. ಆದಷ್ಟು ಶೀಘ್ರವಾಗಿ ನಾವು ಆ ಕಟ್ಟಡ ಇದು ಕಾಂಪೌಂಡನ್ನು ಮಾಡಿ ಅಲ್ಲಿಗೆ ಶಿಫ್ಟ್ ಮಾಡೋದಕ್ಕೆ ಪ್ರಯತ್ನ ಮಾಡ್ತೇವೆ.
ಹೇಮಲತಾ ನಾಯ್ಕ್, ಮಂಜುನಾಥ್ ಭಂಡಾರಿ.
ಸಭಾಪತಿಗಳೇ, ಈ ಸಾರ್ವಜನಿಕ ಮಹತ್ವದ ವಿಷಯವನ್ನು ಶೂನ್ಯ ವೇಳೆಯಲ್ಲಿ ಪ್ರಸ್ತಾವಿಸಲು ಅನುಮತಿ ಕೊಟ್ಟಿದ್ದಕ್ಕೆ ತಮಗೆ ಧನ್ಯವಾದಗಳು. ರಸ್ತೆ ಮಾಯ, ಗ್ರಾಮಸ್ಥರ ಹೈರಾಣ ಎಂಬ ಶೀರ್ಷಿಕೆಯಡಿ ದಿನಾಂಕ 14.